ಕರ್ನಾಟಕ ಪ್ರದೇಶ ಕುರುಬರ ಸಂಘ ಹಾಗೂ ಕಡೂರು ತಾಲೂಕು ಕುರುಬರ ಸಂಘದ ವತಿಯಿಂದ ಕಡೂರು ತಾಲೂಕಿನ ಯಗಟಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಆವರಣದಲ್ಲಿ ಆಯೋಜಿಸಲಾದ ದಾಸ ಶ್ರೇಷ್ಠ ಶ್ರೀ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತಿಯ ಸಮಾರಂಭದಲ್ಲಿ ಹಾಸನದ ಸಂಸದ ಶ್ರೇಯಸ್ ಎಂ ಪಟೇಲ್ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಕಾರ್ಮಿಕ ಮತ್ತು ಕೌಶಲ್ಯಾಭಿವೃದ್ಧಿ ಸಚಿವ ಸಂತೋಷ್ ಲಾಡ್, ಕಡೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಆನಂದ್ ಕೆ ಎಸ್, ಹೊಸದುರ್ಗ ವಿಧಾನಸಭಾ ಕ್ಷೇತ್ರದ ಶಾಸಕ ಬಿ ಜಿ ಗೋವಿಂದಪ್ಪ, ತರೀಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕ ಜಿ ಎಚ್ ಶ್ರೀನಿವಾಸ್, ಜನಪ್ರಿಯ ಚಲನಚಿತ್ರ ನಟರು ಹಾಗೂ ಚಲನಚಿತ್ರ ಅಕಾಡೆಮಿಯ ಅಧ್ಯಕ್ಷ ಸಾಧು ಕೋಕಿಲ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಕುರುಬ ಸಮಾಜದ ಸಂಘದಿಂದ ಐನೂರ ಮೂವತ್ತೇಳನೇ ಜಯಂತ್ಯೋತ್ಸವದ ಆಚರಣೆಯನ್ನ ಹೋಬಳಿ ಕೇಂದ್ರ.
ನಮಸ್ಕಾರಗಳು ಎಲ್ಲರಿಗೂ. ಆ, ಭಕ್ತ ಕನಕದಾಸರ ಐನೂರ ಮೂವತ್ತೇಳನೆಯ ಶುಭಾಶಯಗಳ ಕುರಿತ ವೇದಿಕೆ ಮೇಲೆ ಹಾಸಂತಹ ಶ್ರೀ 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 ಜಗದ್ಗುರು ನಿರಂಜನಾನಂದ ಪುರಿಗಳ ಸ್ವಾಮಿಯ ಒಂದು ಆಶೀರ್ವಾದದಿಂದ ಶ್ರೀ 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 ವೀರ ಶಿವಾನಂದ ಪುರಿ ಸ್ವಾಮಿಗಳ ಹಾಗೂ ಶ್ರೀ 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 ಡಾಕ್ಟರ್ ಪುರುಷೋತ್ತಮ ನಂದ ಸ್ವಾಮಿಗಳ ಪಾದವನ್ನು ನಮಸ್ಕರಿಸುತ್ತಾ, ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಂತಹ ರಾಜ್ಯ ಕಾರ್ಮಿಕ ಸಚಿವರಂತಹ ಸಂತೋಷ್ ಲಾಡ್ ಸರ್ ಅವರೇ, ಜನಪ್ರಿಯ ಶಾಸಕರು ನಮ್ಮ ಕೆ ಲಾಡ್ ಸರ್ ಅವರೇ, ಜನಪ್ರಿಯ ಶಾಸಕರು ನಮ್ಮ ಕೆ ಎಸ್ ಆನಂದರವರೇ, ಈಗ ತಾನೇ ನಮ್ಮ ಭಾಷಣ ಮಾಡಿದಂತಹ ಪಿ ಗೋವಿಂದಪ್ಪ ಸರ್ ಅವರೇ, ಈಗ ಕಾರ್ಯಕ್ರಮಕ್ಕೆ ಆಗಮಿಸುತ್ತಾ ನಮ್ಮ ಶೃಂಗೇರಿ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ರಾಜೇಗೌಡರಿಗೆ ಕಾರ್ಯಕ್ರಮದ ಮುಖಾಂತರ, ವೇದಿಕೆ ಮುಖಾಂತರ ಅವರಿಗೆ ತುಂಬು ಹೃದಯದ ಸುಸ್ವಾಗತವನ್ನ ನಾನು ಕಾರ್ಯಕ್ರಮಕ್ಕೆ ಕೋರ್ತಾ ಇದ್ದೀನಿ. ಅವರಿಗೆ ಸುಸ್ವಾಗತ. ಹಾಗೆ ವೇದಿಕೆ ಮೇಲಿರುವಂತಹ ನಮ್ಮ ಎಲ್ಲ ಆ, ಆಚರಣಾ ಸಮಿತಿಯ ಅಧ್ಯಕ್ಷರು, ಸಮಿತಿಯ ಸದಸ್ಯರುಗಳಿಗೆ ಎಲ್ಲರಿಗೂ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಮತ್ತೆ ನಮ್ಮ ಸಾಧು ಕೋಕಿಲ ಸರ್ ಅವರಿಗೂ ಸಹ ನಮಸ್ಕಾರಗಳು. ಇವತ್ತೊಂದು ಐತಿಹಾಸಿಕ ದಿನ ಅಂತ ಹೇಳ್ಬೋದು ನಮ್ಮ ಕಡೂರು ತಾಲೂಕಿಗೆ. ನಮ್ಮ ಸಂತೋಷ್ ಲಾಡ್ ಸರ್ ನಮ್ಮ ಯಗಟಿ ಗ್ರಾಮಕ್ಕೆ ಗುರುತಿಸಿ ಬಂದಿರೋದಕ್ಕೆ ತುಂಬ ಹೃದಯದ ವೇದಿಕೆ ಮುಖಾಂತರ ಅವರಿಗೆ ಅಭಿನಂದನೆಯನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ಆ ಜೊತೆಗೆ ನಿಮ್ಗೆಲ್ಲ ಗೊತ್ತಿರೋಗೆ ಕನಕದಾಸರು ಅವರ ಒಂದು ಮಾರ್ಗದರ್ಶನ ನಾವು ಹೇಗೆ ನಡ್ಕೊಂಡು ಹೋಗುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ, ಸಮಾಜದ ಮುಖಂಡರು ಅದೇ ರೀತಿ ಮಾಡ್ಕೊಂಡು ಹೋಗುವಂತ ಕೆಲಸವನ್ನ ನಾವು ಮಾಡ್ಬೇಕಾಗ್ತದೆ. ಆ ಕನಕದಾಸರು, ನಾನು ಒಂದು ವೇದಿಕೆ ಮುಖಾಂತರ ಹೇಳ್ತೀನಿ, ಕನಕದಾಸರು ಒಂದು ಸಮಾಜದ ಅವರು ವ್ಯಕ್ತಿ ಅಲ್ಲ, ಇಡೀ ಆ ಒಂದು ದೇಶ ಕಂಡಂತಹ ಮಹಾ ನಾಯಕ ಆಗಿರೋದ್ರಿಂದ ನಾವೆಲ್ಲರೂ ಅವ್ರನ್ನ ಪೂಜುವ ಪೂಜೆಯ ಮನವಿಯಲ್ಲಿ ನಾವು ನೋಡ್ಬೇಕಾಗ್ತದೆ. ಜೊತೆಗೆ ಕನಕದಾಸರ ಒಂದು ಅವರ ಒಂದು ಹಿರಿಮೆ ಹೇಗೆ ಅಂತ ಹೇಳಿದ್ರೆ, ಪರಮಾತ್ಮ ಶ್ರೀ ಕೃಷ್ಣನನ್ನೇ ತಿರುಗಿ ನೋಡುವಂತಹ ಮಾಡಿದವರೇ ನಮ್ಮ ಕನಕದಾಸರು ಅಂತ ಹೇಳಿಕೆ ನಾವೆಲ್ಲ ಗೌರವದಿಂದ ಪಡಬೇಕಾಗ್ತದೆ. ಜೊತೆಗೆ ಇವತ್ತು ಈ ಬಾರಿ ಸಂಸದರಾಗಕ್ಕೆ, ನಾವು ಆನಂದನವರು ಶಾಸಕರಾಗಕ್ಕೆ ನಮ್ಮ ಕುರುಬ ಸಮಾಜದ ಮತಗಳು ಅತ್ಯಂತ ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಕೈ ಮುಗಿದು ನಾನು ಧನ್ಯವಾದ ಕೊಡ್ತೇನೆ. ಜೊತೆಗೆ ಆ ಸಮಾಜದ ಶ್ರೇಯೋಭಿವೃದ್ಧಿಗೆ ಆನಂದನವರ ಮಾರ್ಗದರ್ಶನದಲ್ಲಿ ಮಾಡುವಂತಹ ಕೆಲಸವನ್ನ ನಾವೆಲ್ಲ ಮಾಡುವಂತ ಕೆಲಸವನ್ನ ನಾವು ಮಾಡ್ತೇವೆ ಅಂತ ಹೇಳ್ತಾ, ಆನಂದನವರಂತೂ ನಮ್ಮ ಕ್ಷೇತ್ರದಲ್ಲಿ ಅವರ ಒಂದು ಆಡಳಿತದಲ್ಲಿ ಒಂದು ವರ್ಷದಲ್ಲೇ ಆ ಅಪ್ರತಿಮವಾದಂತಹ ಒಂದು ಸಾಧನೆಯನ್ನ ನಮ್ಮ ಆನಂದನವರು ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ನಾವು ನೀವೆಲ್ಲ ಆನಂದನವರ ಜೊತೆ ಇರಬೇಕು ಅಂತ ಹೇಳ್ತಾ, ಆ ನಮ್ಮ ಇವ್ರಿಗೆ ಹೇಳ್ಬೇಕಾಗ್ತದೆ, ನಮ್ಮ ಕಿಂಗ್ ಅಂತ ನಮ್ಮ ಸಚಿವನ ನಾನು ಸಂತೋಷ್ ಲಾಡ್ ಸರ್ನ ಕಿಂಗ್ ಅಂತ ಹೇಳಲ್ಲ, ಕಿಂಗ್ ಮೇಕರ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಕಿಂಗ್ ಅಂದ್ರೆ ರಾಜರು, ರಾಜರುಗಳನ್ನ ತಯಾರಿಸ್ತಾರಂತಲ್ಲ ಅವರು ನಮ್ಮ ಸಂತೋಷ್ ಲಾಡ್ ಸರ್ ಅಂತ ಹೇಳಕ್ಕೆ. ಯಾಕಂದ್ರೆ ಗೋವಿಂದಪ್ಪ ಸರ್ ಈಗ ತಾನೇ ಹೇಳಿದ್ರು ನಮ್ಮ ಸಂಡೂರು ವಿಧಾನಸಭಾ ಕ್ಷೇತ್ರದ ಚುನಾವಣೆಯ ಬಗ್ಗೆ. ಅವ್ರಿಗೂ ಸಹ ಅಭಿನಂದನೆ, ಕಾರ್ಯಕ್ರಮ ಬರೋದಕ್ಕೆ ಅಭಿನಂದನೆ ಕೊಡ್ತಾ ನಿಮ್ಮೆಲ್ಲರ ಆಶೀರ್ವಾದ ನಮ್ಮನ್ನು ಸಹ ಸಂಸದರಾಗಿ ಆಯ್ಕೆ ಮಾಡಿದ್ದೀರಿ. ಖಂಡಿತವಾಗಿಯೂ ಆನಂದಣ್ಣ ಅವರ ಜೊತೆ ಕೂಡಿ ಕ್ಷೇತ್ರ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ದುಡಿಯುವಂತ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಹೇಳ್ತಾ, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳು ಮಾತಾಡ್ಲಿಕ್ಕಿದ್ದಾರೆ, ಹಾಗಾಗಿ ಅವ್ರಿಗೆ ಅನುವು ಮಾಡ್ಕೊಡೋಣ ಅಂತ ಹೇಳ್ತಾ ಎರಡು ಮಾತನ್ನ ಮುಗಿಸ್ತೀನಿ.
ಕುರುಬ ಸಮಾಜದ ಸಂಘದಿಂದ ಐನೂರ ಮೂವತ್ತೇಳನೇ ಜಯಂತ್ಯೋತ್ಸವದ ಆಚರಣೆಯನ್ನ ಹೋಬಳಿ ಕೇಂದ್ರ.